ಎಲ್ಲರಿಗೂ ನಮಸ್ಕಾರ. ಈ ವರ್ಷದ ದೀಪಾವಳಿ ಹಲವಾರು ಜನರಿಗೆ ಸ್ವಲ್ಪ ಗೊಂದಲ ಇರೋದ್ರಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯ. ಇವತ್ತು ಹತ್ತೊಂಬತ್ತನೇ ತಾರೀಕು ನೀರು ತುಂಬುವಂತಹ ಹಬ್ಬ. ಇವತ್ತು ರಾತ್ರಿ ನೀರನ್ನು ತುಂಬಿ ನಾಳೆ ಬೆಳಿಗ್ಗೆ ಚಂದ್ರೋದಯ ಕಾಲದಲ್ಲಿ, ಅಂದರೆ ನಾಲ್ಕು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಚಂದ್ರೋದಯ ಆಗುತ್ತೆ. ಆವಾಗ ನರಕ ಚತುರ್ದಶಿ ಅಭ್ಯಂಜನ, ಅಂದರೆ ಎಣ್ಣೆ ಹಾಕಿ ಸ್ನಾನವನ್ನು ಮಾಡುವಂತಹದ್ದು. ಹಾಗೆ ನಾಳೆ ಮಧ್ಯಾಹ್ನ ಮೂರುವರೆಗೆ ಅಮಾವಾಸ್ಯೆ ಪ್ರಾರಂಭ ಆಗೋದ್ರಿಂದ ಅಮಾವಾಸ್ಯೆಯ ಪ್ರಯುಕ್ತವಾಗಿ ಮಾಡುವಂತಹ ಕೇದಾರೇಶ್ವರ ವ್ರತ, ಧನಲಕ್ಷ್ಮೀ ಪೂಜೆ ಎಲ್ಲದೂ ಕೂಡ ನಾಳೆ ಸೋಮವಾರ ಮಾಡಬೇಕು. ನಾಡಿದ್ದು ಮಂಗಳವಾರ ದೀಪಾವಳಿ ಅಮಾವಾಸ್ಯೆ. ಆದರೆ ಆ ದಿವಸ ಅಮಾವಾಸ್ಯೆಗೆ ಸಂಬಂಧಪಟ್ಟಂತಹ ಯಾವುದೇ ಪೂಜೆ ಪುನಸ್ಕಾರಗಳು ಇರೋದಿಲ್ಲ. ಹಾಗೆ ನಾಡಿದ್ದು ಇಪ್ಪತ್ತ ಎರಡನೇ ತಾರೀಕು ಬುಧವಾರ ಬಲಿಪಾಡ್ಯ. ಬಲಿಪಾಡ್ಯದ ಪೂಜೆ ಮಾಡುವಂಥವರು ಇಪ್ಪತ್ತೆರಡನೇ ತಾರೀಕು ಮಾಡಬಹುದು. ಇದು ಈ ವರ್ಷದ ದೀಪಾವಳಿಯ ಹಬ್ಬದ ಆಚರಣೆಯ ವಿಧಾನ. ನಮಸ್ಕಾರ.